ಹಾಯ್ ಎಲ್ರಿಗೂ ನನ್ನ ಪ್ರೀತಿಯ ನಮಸ್ಕಾರಗಳು. ಇವತ್ತು ನಾನು ಅರ್ಧ ಕಿಲೋ ಟೆಂಡರ್ ಚಿಕನಲ್ಲಿ ಸೂಪರಾಗಿರುವ green chilli chicken ಮಾಡಿದ್ದೇನೆ. ನೀವೆಲ್ಲ ತಿಂದರೆ one more one more ಎನ್ನಬೇಕು, ಅಷ್ಟು ಒಳ್ಳೆ ಖಾರ ಖಾರವಾಗಿ ತುಂಬ ಟೇಸ್ಟಿಯಾಗಿ ಬಂದಿದೆ. ಹಾಗೆ ಇದನ್ನು ಹೇಗೆ ಅಷ್ಟು ಸುಲಭವಾಗಿ ಹೇಗೆ ಮಾಡಿದ್ದು ಅಂತ ನಾನು ಹೇಳ್ಕೊಡ್ತೀನಿ. ಟೆಂಡರ್ ಚಿಕನಲ್ಲೇ ಇಷ್ಟು ಬೇಗ ಆಗೋದು, ಇನ್ನೊಂದು ಚಿಕನ್ ಆದರೆ ಸ್ವಲ್ಪ ಬೇಯಲಿಕ್ಕೆ ಸಮಯ ತೆಗೆಯುತ್ತೆ. ಇಲ್ಲಿ ನಾನು ತಗೊಂಡಿರೋದು ವಿತ್ ಸ್ಕಿನ್ ಅರ್ಧ kilo tender chicken. Tender chicken ಅಂದರೆ ಬರೀ ಎಳೆ ಚಿಕನ್ ಅಲ್ವಾ. ಹಾಗೆ ಚೆನ್ನಾಗಿ ತೊಳೆದ ಚಿಕನಿಗೆ ನಾನು ರುಚಿಗೆ ತಕ್ಕ ಉಪ್ಪು, ಆಮೇಲೆ ಸ್ವಲ್ಪ ಅರಿಶಿನ ಪುಡಿ, ಒಂದು ಚಿಕ್ಕ ಈರುಳ್ಳಿ, ಆಮೇಲೆ 8 ಹಸಿಮೆಣಸಿನಕಾಯಿನ ಪುಡಿ ಮಾಡಿದೆ, ಸ್ವಲ್ಪ ಖಾರ ಕಮ್ಮಿ ಇತ್ತಿದು. ಹಾಗೆ ಒಂದು 6 ಹಸಿಮೆಣಸಿನಕಾಯಿನ ಕಟ್ ಮಾಡಿ ಇದನ್ನೆಲ್ಲ ಒಟ್ಟಿಗೆ ಹಾಕಿ ಮಿಕ್ಸ್ ಮಾಡಿದೆ. ಮಿಕ್ಸ್ ಮಾಡಿದ ನಂತರದಲ್ಲಿ ಆ ಚಿಲ್ಲಿ ಪೇಸ್ಟ್ನ ಕೂಡ ನಾನು ಹಾಕಿದೆ. ಪೇಸ್ಟ್ ಅಲ್ಲ, ಅದು ಚಿಲ್ಲಿನ ಪುಡಿ ಮಾಡಿದ್ದಷ್ಟೇ, ನೀರು ಹಾಕದೆ. ಹಾಗೆ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಮಿಕ್ಸ್ ಮಾಡಿ ಒಂದು 10 ನಿಮಿಷ ಹಾಗೆ ಇಡಬೇಕು. ನಂತರದಲ್ಲಿ ಒಂದು ನಿಂಬೆಹಣ್ಣು ಜ್ಯೂಸ್ ಅಥವಾ ಒಂದು ಸ್ಪೂನು ವಿನೆಗರ್ ಹಾಕಬೇಕು. ವಿನೆಗರ್ ಹಾಕಿದ್ರೂ ಕೂಡ ಚೆನ್ನಾಗಿರುತ್ತೆ. ನಿಂಬೆಹಣ್ಣು ಸ್ವಲ್ಪ ಹೊತ್ತು ಇಟ್ಟರೆ ಒಂಚೂರು ಕಹಿ ಬರುತ್ತೆ. ಹಾಗಾಗಿ ನೀವು ಇದನ್ನು ವಿನೆಗರ್ ಹಾಕಿ ಮಿಕ್ಸ್ ಮಾಡಿ 10 ನಿಮಿಷ ಹಾಗೆ ಇಟ್ಟು ಬಾಣಲಿಗೆ ಎಣ್ಣೆ ಹಾಕಿ, ಎಣ್ಣೆ ಬಿಸಿ ಆದಮೇಲೆ ಚಿಕನ್ ಹಾಕಿ ಒಂದು ಸ್ವಲ್ಪ ನೀರು ಹಾಕಿ ಇದನ್ನು ಚೆನ್ನಾಗಿ ಬೇಯಲಿಕ್ಕೆ ಬಿಡಬೇಕು. ಈಗ ಮುಚ್ಚಿ ಬೇಯಲಿಕ್ಕೆ ಬಿಡಬೇಕು. ಕೊನೆಗೆ ಒಂದು 10-15 ನಿಮಿಷದೊಳಗಡೆ ಇದು ಬೆಂದು ಹೋಗುತ್ತೆ. ಇದು ಬೆಂದೆಲ್ಲ ಆದ ನಂತರ ಕೊನೆಯಲ್ಲಿ ನಾವು ಇದಕ್ಕೆ ಒಂದು ಸ್ಪೂನ್ ಅಥವಾ ಮುಕ್ಕಾಲು ಸ್ಪೂನಷ್ಟು ಸೋಯಾ ಸಾಸ್ ಹಾಕಿ ಇದನ್ನು ಇನ್ನೊಂದು 5 ನಿಮಿಷ ಮುಚ್ಚಿಟ್ಟರೆ ನಮ್ಮ green chilli chicken ರೆಡಿಯಾಗುತ್ತೆ. ಇದು ಟೆಂಡರ್ ಚಿಕನ್ ಆಗಿದ್ದಕ್ಕೆ ಬೇಗ ಬೇಗನೆ ಪಟಪಟ ಅಂತ ಆಗುತ್ತೆ. ಮತ್ತೆ ಬೇಕಾ ನಿಮಗೆ ಕರಿಬೇವು ಸೊಪ್ಪು ಮತ್ತು ಕೊತ್ತಂಬರಿ ಸೊಪ್ಪೆಲ್ಲ ಹಾಕ್ಬೋದು. ಸಾಮಾನ್ಯವಾಗಿ ಚಿಲ್ಲಿ ಚಿಕನಿಗೆ ನಾವೆಲ್ಲ ಇದೆಲ್ಲ ಹಾಕೋದಿಲ್ಲ, ಹೀಗೆ ತಿಂದರೆ ಚೆನ್ನಾಗಿರುತ್ತೆ. ಇದರ ಖಾರನೇ ಸಾಕಾಗುತ್ತೆ ನಮಗೆ. ಹಾಗಾಗಿ ಎಲ್ಲರೂ ಕೂಡ ನೀವು ಮನೆಯಲ್ಲಿ ಮಾಡಿ ನೋಡಬೇಕು. ಹಾಗೆ ನನ್ನ ಒಂದು ಈ ಬಡ ಚಾನಲ್ಗೆ ನಿಮ್ಮದೆಲ್ಲ ಸಪೋರ್ಟ್ ಇರಲಿ, ಲೈಕ್ ಇರಲಿ, ಕಮೆಂಟ್ ಇರಲಿ. ಬೈದಾದರೂ ಕಮೆಂಟ್ ಹಾಕಿಯಪ್ಪ, ನನಗೇನು ಬೇಸರ ಇಲ್ಲ. ನಿಮ್ಮ ಸಪೋರ್ಟ್ ಇಲ್ಲದ ಕಾರಣವೇ ನಾನು ಇಷ್ಟು ದಿನ ಅಡುಗೆ ಮಾಡಿಲ್ಲ. ಮತ್ತು ಇವತ್ತು ನೆನಪಾಯ್ತು, ಯಾಕೆ ಇಷ್ಟು ಸಬ್ಸ್ಕ್ರೈಬರ್ ಇರುವ ಚಾನಲ್ ಹಾಳು ಮಾಡೋದು ಯಾಕೆ ಅಂತ. ಹಾಗೆ ಎಲ್ರಿಗೂ tata, bye bye, see you, take care.